ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ತಾಯಿ ಸತ್ಯವತಿಯ ಸಲಹೆ ಹಾಗೆ ವ್ಯಾಸರು ಪಾಂಡವರನ್ನು ಕಾಡಿನಿಂದ ಹೊರಗಡೆಗೆ ಕರ್ಕೊಂಡು ಬರಬೇಕು ಅಂತ ಆ ರಾಕ್ಷಸ ವರ್ತಕ್ಕೆ ಬರ್ತಾರೆ. ಅಲ್ಲಿ ನೋಡಿದ್ರೆ ಈ ರಾಕ್ಷಸರು ಇವರು ಭೀಮನನ್ನು ಮತ್ತು ಘಟೋತ್ಕಚನನ್ನು ಕರ್ಕೊಂಡು ಹೋಗ್ತಾರೆ. ಭೀಮ ಅನ್ನೋಕ್ಕಿಂತ ಹೆಚ್ಚಿಗೆ ಗರ ಘಟೋತ್ಕಚನನ್ನು ಕರ್ಕೊಂಡು ಹೋಗ್ತಾರೆ ಅನ್ನೋ ಭಯ ಅವ್ರಿಗೆ ಇರುತ್ತೆ. ಹಾಗಾಗಿ ಇವರೆಲ್ಲರನ್ನು ಒಂದೇ ಸಲ ಕೊಲೆ ಮಾಡಿಬಿಡಬೇಕು ಅಂತ ಅವರು ಒಂದು ಉಪಾಯವನ್ನು ಹುಡ್ಕೊತಾರೆ. ಆ ಥರ ನಡಿಬೇಕು ಅಂತ ಅಂದ್ಕೊತಾರೆ. ಇದು ಅರ್ಜುನಗೆ ಮೊದಲು ಗೊತ್ತಾಗುತ್ತೆ. ಆಮೇಲೆ ಗುರುಗಳ ಸಲಹೆ ಹಾಗೆ ಅವನು ಘಟೋತ್ಕಚನನ್ನು ಕರ್ಕೊಂಡು ಬರಬೇಕು ಅಂತ ಒಂದು ಪ್ಲ್ಯಾನ್ನ ಮಾಡ್ತಾನೆ. ಅದೇ ಥರ ಬಂದು ಭೀಮನನ್ನು ಎಬ್ಬಿಸ್ತಾನೆ. ಇಬ್ಬರು ಆ ಭೀಮನ ಗುಡಿಸಲಿನ ಹತ್ರಕ್ಕೆ ಹೋಗ್ತಾರೆ. ಆ ಮರವನ್ನು ಭೀಮ ಹತ್ತಿದ್ರೆ ಅವಳಿಗೆ ಗೊತ್ತಾಗ್ಬಿಡತ್ತೆ. ಅಂದರೆ ಮರದ ಮೇಲೆ ಗುಡಿಸಲಿರುತ್ತಲ್ಲ, ಅವಳಿಗೆ ಇವನ ಹೆಜ್ಜೆಯ ಪ್ರತಿಯೊಂದು ಸದ್ದು ಗೊತ್ತಾಗುತ್ತೆ. ಹಾಗಾಗಿ ಅರ್ಜುನ ಮೊದಲು ಹತ್ತುತ್ತಾನೆ. ಹತ್ತಿ ಹೋಗ್ಬಿಟ್ಟು ಅಲ್ಲಿ ಮಡಿಸಿ ಇಟ್ಟಿದ್ದಂತಹ ನೂಲಿನ ಏಣಿಯನ್ನು ಬಿಚ್ಚಿ ಕೆಳಗೆ ಹಾಕ್ತಾನೆ. ಆಮೇಲೆ ಭೀಮ ಅದನ್ನು ಹತ್ತಿ ಮರದ ಮೇಲಕ್ಕೆ ಬರ್ತಾನೆ. ಇದಿಷ್ಟು ಹಳೆ ಕತೆ. ಗುಡಿಸಲಿನ ಚಿಕ್ಕ ಬಾಗಿಲಲ್ಲಿ ನುಸುಳುಕೊಂಡು ಹಿಡಿಂಬೆ ಮಲ್ಕೊಂಡಿದ್ದ ಜಾಗಕ್ಕೆ ಭೀಮ ಬರ್ತಾನೆ. ನರಿಗಳ ಚರ್ಮಗಳ ಹಾಸಿಗೆ ಮೇಲೆ ಹಿಡಿಂಬೆ ಮಲ್ಕೊಂಡಿರ್ತಾಳೆ. ಅವಳ ಪಕ್ಕದಲ್ಲಿ ಮಗು ಮಲಗಿರುತ್ತೆ, ಘಟೋತ್ಕಚ. ಅವನನ್ನು ಇವನು ಸದ್ದಿಲ್ಲದೆ ಎತ್ಕೊಂಡು ಬಂದು ಅರ್ಜುನನ ಕೈಗೆ ಕೊಡ್ತಾನೆ. ಮತ್ತು ಕತ್ತಲಲ್ಲಿ ತನಗೆ ತಾನೇ ನಕ್ಕೊಂಡು ಮೆಲ್ಲಿಗೆ ಬಂದು ಹಿಡಿಂಬೆಯ ಮಗ್ಗಲಲ್ಲಿ ಮಲಗುತ್ತಾನೆ. ಕಣ್ಣು ತೆರೆದಿದ್ದರೂ ಕೂಡ ಹಿಡಿಂಬೆಗೆ ಗಂಡ ಬಂದಿದ್ದು ಗೊತ್ತಾಗತ್ತೆ. ಕಣ್ಣು ಮುಚ್ಚಿಕೊಂಡು ಹಿಂದಕ್ಕೆ ಬಂದ್ಯಾ ಅಂತ ಮೇಲುದನಿಯಲ್ಲಿ ನುಡಿತಾಳೆ. ಭೀಮ ಅವಳನ್ನು ಅಪ್ಕೊಂಡು, ನೀನಿಲ್ಲದೆ ನನಗೆ ನಿದ್ದೆ ಬರಬೇಕಲ್ಲ ಅಂತಾನೆ. ಓ, ನಿನ್ನಂಥ ಗಂಡ ಯಾರೂ ಲೋಕದಲ್ಲಿ ಇಲ್ಲ ಅಂತ ಅವಳಂತಾಳೆ. ಹಾಗೆ ನಿನ್ನಂಥ ಹೆಂಡ್ತಿನೂ ಯಾರೂ ಇರಲ್ಲ ಅಂತ ಭೀಮ ಹೇಳ್ತಾನೆ. ಅವರ ಮೈಗಳು ಬೆರೆಯುತ್ತವೆ. ರಾಗೋದ್ರೇಕದ ಭರದಲ್ಲಿ ಹಿಡಿಂಬೆಗೆ ಮಗನ ನೆನಪು ಕೂಡ ಆಗೋದಿಲ್ಲ. ಇನ್ನು ಈ ಕಡೆ ಅರ್ಜುನ ಪ್ರೀತಿಯಿಂದ ಘಟೋತ್ಕಚನನ್ನು ಎತ್ಕೊತಾನೆ. ರಾಕ್ಷಸರನ್ನು ಕಂಡ್ರೆ ಅವನಿಗೆ ಅಸಹ್ಯ ಇರುತ್ತೆ. ಆದರೆ ಈ ಚಿಕ್ಕ ತಲೆಯ ಬೃಹತ್ ಕಾಯದ ಮಗು ಅಂದರೆ ಅವನಿಗೆ ಬಹಳ ಪ್ರೀತಿ. ಅಣ್ಣನ ಮಗು ಅಂತ ಒಂದು ರೀತಿಯ ಅಕ್ಕರೆ ಇರುತ್ತೆ. ಅವನ ಪುಣ್ಯಕ್ಕೆ ಆ ಮಗು ಗಾಢ ನಿದ್ದೆಯಲ್ಲಿರುತ್ತೆ. ಅರ್ಜುನ ಎತ್ಕೊಂಡು ನಡೆದ್ರೂ ಕೂಡ ಅವನಿಗೆ ಎಚ್ಚರಿಕೆ ಆಗೋದಿಲ್ಲ. ಮಧ್ಯ ದಾರಿಲಿ ಕಣ್ಣು ತೆರೀತಾನೆ, ಏನನ್ನೋ ಒಟಗುಟ್ತಾನೆ. ಆದರೆ ಅರ್ಜುನ ಹುಡುಗನಾಗಿದ್ದಾಗ ಬಯಲಾಟಗಳಲ್ಲಿ ಹೆಣ್ಣುಗಳ ವೇಷ ಹಾಕಿದ್ದು ಚೆನ್ನಾಗಿ ಅವನಿಗೆ ಗೊತ್ತಿರುತ್ತೆ. ಹಾಗಾಗಿ ಹೆಂಗಸಿನ ಹಾಗೆ ಮಾತಾಡೋದು ಅವನಿಗೆ ರೂಢಿ ಕೂಡ ಆಗಿರುತ್ತೆ. ಮೃದುವಾಗಿ ಹಿಡಿಂಬೆ ಮಾತಾಡಿದಾಗೆ ಏನೋ ಒಂದು ಮಾತಾಡಿ ಮಗುವನ್ನು ಸುಮ್ಮನಾಗಿಸ್ತಾನೆ. ಇನ್ನು ಈ ರಾಕ್ಷಸರ ಗುಂಪು ಗುರುದೇವರ ಗುಡಿಸಲಿನ ಕಡೆಗೆ ಹೊರಟ ಹಾಗೆ ಸದ್ದಿನಿಂದ ಗೊತ್ತಾಗ್ತಾ ಇರುತ್ತೆ. ಅವರನ್ನು ತಪ್ಪಿಸ್ಕೊಂಡು ಅರ್ಜುನ ಆದಷ್ಟು ಬೇಗ ಇನ್ನೊಂದು ದಾರಿನಲ್ಲಿ ಗುಡಿಸಲ ಕಡೆಗೆ ಹೊರಡ್ತಾನೆ. ಆ ಗುಡಿಸಲನ್ನು ತಲುಪುವ ಅವಸರದಲ್ಲಿ ಒಂದು ಸಲ ಎಡವು ಬೀಳೋ ಹಾಗೆ ಆಗುತ್ತೆ. ಹಾಗಾದರೂ ಕೂಡ ಘಟೋತ್ಕಜನನ್ನು ಮಾತ್ರ ಗಟ್ಟಿಯಾಗಿ ಅವಚಿಕೊಂಡು ಅವನು ನೆಲಕ್ಕೆ ಬೀಳದ ಹಾಗೆ ಹಿಡ್ಕೊಳ್ತಾನೆ. ತನ್ನ ಅಣ್ಣನ ಮಗ ಈ ಹುಡುಗ ಬಹಳ ಅದ್ಭುತನಾದ ಬಾಲಕ ಅಂತ ಅವನಿಗೆ ಅವನ ಮೇಲೆ ಬಹಳ ಪ್ರೀತಿ ಇರುತ್ತೆ. ಕಣ್ಣು ತೆರೆದು ಅರ್ಜುನನನ್ನು ನೋಡುತ್ತಾ ಮಗು ಗಟ್ಟಿಯಾಗಿ ಹಿಡ್ಕೊಂಡು ನಗುತ್ತೆ. ಅವನಿಗೂ ಕೂಡ ಇದೇನೋ ಒಂದು ರೀತಿಯ ಸಾಹಸ, ಸಂತೋಷಕರವಾಗಿದೆ ಅಂತ ಅನ್ನಿಸ್ತಾ ಇರುತ್ತೆ ಆ ಮಗುಗೆ. ಇನ್ನು ಆ ಗುರುದೇವರ ಗುಡಿಸಲಿಗೆ ಅರ್ಜುನ ಬರೋಷ್ಟೊತ್ತಿಗೆ ರಾಕ್ಷಸರು ಗಿಡ ಬಳ್ಳಿಗಳ ನಡುವಿನಿಂದ ಹತ್ತಿರ ಬರ್ತಾ ಇರೋದು ಗೊತ್ತಾಗುತ್ತೆ. ಹೆಚ್ಚು ಸದ್ದಾಗದೇ ಇರೋ ಹಾಗೆ ಅವರು ತಮ್ಮ ಕಾಲುಗಳಿಗೆ ಬಳ್ಳಿಗಳನ್ನು ಕಟ್ಟಿಕೊಂಡು ಸದ್ದಿಲ್ಲದೆ ಬರ್ತಾ ಇರ್ತಾರೆ. ಗುರುಗಳು ಯಜ್ಞಕುಂಡದ ಮುಂದೆ ಶಾಂತವಾಗಿ ಕೂತಿರ್ತಾರೆ. ಯುಧಿಷ್ಠಿರ ಮತ್ತು ಕುಂತಿಯರು ಒಂದು ಪಕ್ಕದಲ್ಲಿರ್ತಾರೆ, ನಕುಲ ಸಹದೇವರು ಇನ್ನೊಂದು ಪಕ್ಕದಲ್ಲಿರ್ತಾರೆ, ಜೈಮಿನಿ ಮತ್ತು ಅವನ ಶಿಷ್ಯರು ಇನ್ನೊಂದು ಕಡೆ ಇರ್ತಾರೆ. ಬರಲಿದ್ದ ಅಪಾಯ ಎಲ್ಲರಿಗೂ ಗೊತ್ತಾಗ್ತಾ ಇರುತ್ತೆ. ಗುರುದೇವ ಒಬ್ಬರು ಮಾತ್ರ ಸಂಪೂರ್ಣ ನಿರ್ಲಕ್ಷ್ಯದಿಂದ ಕೂತಿರ್ತಾರೆ. ಅವರ ಧೈರ್ಯ ಎಲ್ಲರನ್ನೂ ಮುಟ್ಟಿರುತ್ತೆ. ಎಲ್ರಿಗೂ ಏನೋ ಒಂದು ರೀತಿಯ ಭಯ ಇರೋದೇ ಇಲ್ಲ, ಧೈರ್ಯವಾಗಿ ಎಲ್ಲರೂ ಇರ್ತಾರೆ. ಆದರೆ ಯಾರೂ ಮಾತಾಡ್ತಿರಲ್ಲ. ಅರ್ಜುನ ಉಸಿರೇ ನಿಂತು ಹೋಗುತ್ತೇನೋ ಅನ್ನೋ ಹಾಗೆ ಮೆದುವಾಗಿ ಬರ್ತಾನೆ. ಬಂದುಬಿಟ್ಟು ಘಟೋತ್ಕಜನನ್ನು ಗುರುದೇವನ ಕೈಗೆ ಕೊಡ್ತಾನೆ. ಗುರುದೇವ ಅವನನ್ನು ಮೃದುವಾಗಿ ಎತ್ಕೊಂಡು, ಜೈಮಿನಿ ಸ್ವಲ್ಪ ಸೌದೆಯನ್ನು ತಗೊಂಬ, ಅಗ್ನಿದೇವನಿಗೆ ಹವಿಸ್ಸನ್ನು ಕೊಡೋಣ, ಅವನ ಆಶ್ರಯವನ್ನು ಪಡೆಯೋಣ ಅಂತೇಳಿ ಹೇಳ್ತಾರೆ. ಜೈಮಿನಿ ಬೆಂಕಿ ಹೊತ್ತಿಸಿ ಅದನ್ನು ಯಜ್ಞಕುಂಡದೊಳಗೆ ಹಾಕ್ತಾನೆ. ಅದ್ರ ಜೊತೆಗೆ ಕೆಲವು ಇಡೀ ಧಾನ್ಯಗಳನ್ನು ಕೂಡ ಹಾಕ್ತಾರೆ. ಆಗ ಉರಿ ಮೇಲಕ್ಕೆ ನೆಗೆಯುತ್ತೆ, ಸುತ್ತಲೂ ಬೆಳಕಾಗತ್ತೆ. ಆ ಬೆಳಕಿಗೆ ಘಟೋತ್ಕಚ ಕಣ್ಣು ತೆರೆದು ಗುರುದೇವನನ್ನು ನೋಡ್ತಾನೆ. ಇವರು ವಾತ್ಸಲ್ಯಪೂರ್ಣವಾಗಿ ಏನೋ ಲೊಚಗುಟ್ತಾರೆ. ಆ ಮಗುಗೆ ತುಂಬ ಹಿಗ್ಗು ಅನಿಸುತ್ತೆ, ನಗುತ್ತಾನೆ ಅವನು. ಆಮೇಲೆ ಗುರುಗಳು ಅವನಿಗೆ ಜೇನನ್ನು ಚೀಪಿಸ್ತಾರೆ. ಬಹಳ ರುಚಿಯಾಗಿದೆ ಅನ್ನೋ ಹಾಗೆ ಅವನು ಚಪ್ಪರಿಸಿಕೊಂಡು ಅದನ್ನು ಚೀಪ್ತಾನೆ. ಉದ್ದನೆಯ ಅವರ ಬಿಳಿ ಗಡ್ಡ ಹಿಡ್ಕೊಂಡು ಆಟ ಆಡ್ತಾನೆ. ಹೊಟ್ಟೆ ತುಂಬಿರುತ್ತೆ, ಹಾಗಾಗಿ ತೃಪ್ತಿಯಿಂದ ಮತ್ತೆ ನಿದ್ದೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇನ್ನು ಈ ರಾಕ್ಷಸರ ಗುಂಪಿನ ಕೈಯಲ್ಲಿ ಮೃಗಗಳ ಬೆನ್ನೆಲುಬಿನ ಆಯುಧಗಳಿರುತ್ತೆ. ಅವ್ರ ಮನಸ್ಸಲ್ಲಿದ್ದಿದ್ದು ಬರೀ ಕೊಲೆಗಡುಕುತನದ ಬಯಕೆ ಅಷ್ಟೆ. ಕಾಡು ಪೊದರುಗಳು ಎಲ್ಲವನ್ನು ದಾಟಿ ಬಯಲಿಗೆ ಬಂದಾಗ ಯಜ್ಞಕುಂಡದ ಬೆಳಕು ಅವ್ರ ಮೇಲೆ ಬೀಳುತ್ತೆ. ಅವರು ದಂಗಬಡದಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಏಕೆಂದರೆ ಗುರುದೇವರು ಮತ್ತು ಅವರ ಶಿಷ್ಯರ ತಲೆಯನ್ನು ಜಜ್ಜಿಬಿಡಬೇಕು ಅಂತ, ಅಂದರೆ ಅವರೆಲ್ಲ ಮಲ್ಕೊಂಡಿರ್ತಾರೆ, ಆವಾಗ ಅವ್ರನ್ನೆಲ್ಲ ಸಾಯಿಸ್ಬಿಡಬೇಕು ಅಂತ ಬಂದಿರ್ತಾರೆ. ಆದರೆ ಇಲ್ಲಿ ನೋಡಿದ್ರೆ ಆಶ್ಚರ್ಯದ ಸಂಗತಿ ನಡೀತಾ ಇರುತ್ತೆ. ಆ ಬೆಂಕಿ ಮುಂದೆ ಆ ಬಿಳಿ ಗಡ್ಡದ ಮುದುಕ ಎಚ್ಚರವಾಗಿ ಕೂತಿರ್ತಾನೆ. ಅವ್ರ ಕೈಯಲ್ಲಿ ತಮ್ಮ ವಿರೋಚನನ ಅವತಾರ ಮೂರ್ತಿಯಾದ ಘಟೋದ್ಗಜ ಮಲ್ಕೊಂಡಿರ್ತಾನೆ. ಏನು ಮಾಡಬೇಕು ಅವ್ರಿಗೆ ಗೊತ್ತಾಗೋದಿಲ್ಲ. ಒಂದು ರೀತಿಯ ಮಂಕು ಕವ್ದಂಗೆ ಆಗುತ್ತೆ. ಎಲ್ಲರೂ ಸುಮ್ಮನೆ ನಿಂತು ಬಿಡ್ತಾರೆ. ಆಗ ಗುರುಗಳು ಅವರನ್ನೆಲ್ಲ ಕೈ ಬೀಸಿ ಹತ್ತಿರ ಬರೋ ಹಾಗೆ ಕರೀತಾರೆ. ದಯಾಮಯರಾಗಿ ಹೇಳ್ತಾರೆ, ಮಕ್ಕಳೇ ಯಾಕಷ್ಟು ದೂರ ನಿಂತಿದ್ದೀರಾ, ಹತ್ತಿರ ಬನ್ನಿ, ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳಿ, ಆದರೆ ಮಗುನ ಎಬ್ಬಿಸ್ಬೇಡಿ, ಏಕೆಂದರೆ ಅವನು ಗಾಢ ನಿದ್ರೆಯಲ್ಲಿದ್ದಾನೆ ಅಂತ ಹೇಳ್ತಾರೆ. ರಾಕ್ಷಸರಿಗೆ ದಿಕ್ಕು ತೋಚೋದಿಲ್ಲ. ಘಟೋತ್ಕಜ ಅಲ್ಲಿಗೆ ಹೇಗೆ ಬಂದ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಏಕೆಂದರೆ ಸಾಯಂಕಾಲ ಹಿಡಿಂಬೆ ಹತ್ರ ಈ ದಾಳಿ ಬಗ್ಗೆ ಎಲ್ಲವನ್ನು ಮಾತಾಡಿ ಎಲ್ಲ ಮುಗಿದ ಮೇಲೆ ಆಕೆ ಮಗುವನ್ನು ಕಂಕಳಲ್ಲಿ ಎತ್ಕೊಂಡು ಗುಡಿಸಲಿಗೆ ಹೋಗಿದ್ದನ್ನೇ ಎಲ್ಲರೂ ನೋಡಿದರು. ಈಗ ಈ ಮಗು ಇಲ್ಲಿಗೆ ಹೇಗೆ ಬಂತು? ರಾಕ್ಷಸರಿಗೆ ತಮ್ಮಲ್ಲೇ ಭರವಸೆ ಕಳೆದಂಗೆ ಆಗ್ಬಿಡುತ್ತೆ. ಒಬ್ಬೊಬ್ಬರಾಗಿ ಎಲ್ಲರೂ ಯಜ್ಞಕುಂಡದ ಬಳಿಗೆ ಬರ್ತಾರೆ. ಗುರುದೇವನ ಸುತ್ತ ಕೂತ್ಕೊತಾರೆ. ಗುರುಗಳು ತುಟಿ ಮೇಲೆ ಬೆರಳಿಟ್ಕೊಂಡು ಎಲ್ಲರೂ ಮೌನವಾಗಿರಿ ಅಂತ ಸನ್ನೆ ಮಾಡ್ತಾರೆ. ಏಕೆಂದರೆ ತಮ್ಮ ಪುರಾತನ ರಾಜಸಂತಾನದ ಈ ಮಗುವಿನ ನಿದ್ದೆ ಕೆಡಿಸೋದು ಅವ್ರಿಗೂ ಕೂಡ ಇಷ್ಟ ಇರಲ್ಲ. ಎಲ್ಲರೂ ಮೌನವಾಗಿ ಗುರುಗಳು ಸುತ್ತ ಕೂತ್ಕೊತಾರೆ. ಇನ್ನು ಈ ಕಡೆ ಹಿಡಿಂಬೆ ಬೆಳಗ್ಗೆ ಎದ್ದು ನೋಡ್ತಾಳೆ. ಅವಳ ಗಂಡ ಶಾಂತವಾಗಿ ತನ್ನ ಪಕ್ಕದಲ್ಲಿ ಮಲಗಿದ್ದ. ಅವಳಿಗೆ ಮೈ ಪುಳಕಿತವಾಗತ್ತೆ. ಅನಿರೀಕ್ಷಿತವಾಗಿ ರಾತ್ರಿ ತನ್ನ ಹತ್ರ ಬಂದು ಅವನು ಅಂದರೆ ತನ್ನ ಹತ್ರ ಹಿಂತಿರುಗಿ ಬಂದ್ಬಿಟ್ಟ, ಅವನ ಅಣ್ಣ ತಮ್ಮಂದ್ರ ಹತ್ರ ಇರ್ತಾನೆ ಅಂತ ಅಂದ್ಕೊಂಡ್ರೆ ಹಾಗಾಗದೆ ಬಂದ ಬಂದವನು ನಿನ್ನನ್ನು ಬಿಟ್ಟು ಇರಲಾರೆ ಅಂತ ಕೂಡ ಹೇಳ್ದ. ಇಬ್ಬರು ಅತ್ಯದ್ಭುತವಾಗಿ ರಾತ್ರಿಯನ್ನು ಕಳೆದಿದ್ರು. ಅವನಿಗೇನು ಅಪಾಯ ಆಗಲಿಲ್ವಲ್ಲ ಅಂತ ಅವಳಿಗೆ ಸಂತೋಷ. ಏಕೆಂದರೆ ದಾಳಿಯನ್ನು ಮಾಡಲಿಕ್ಕೆ ಹಂಚಿಕೆ ಹಾಕಿತ್ತಲ್ಲ, ಅದರಲ್ಲಿ ತನ್ನವರನ್ನು ರಕ್ಷಿಸೋಕ್ಕೆ ಹೋಗಿ ಇವನಿಗೇನಾದರೂ ಅಪಾಯ ಆಯಿತೋ ಏನೋ, ಆಗುತ್ತೋ ಏನೋ ಅನ್ನೋ ಒಂದು ಆತಂಕನೂ ಅವಳ ಹತ್ರ ಇರುತ್ತೆ. ತಕ್ಷಣ ತನ್ನ ಗಂಡಂಗೇನೂ ಆಗಿಲ್ವಲ್ಲ ಅಂತ ಒಂದು ರೀತಿಯ ಸಮಾಧಾನ ಸಿಕ್ಕತ್ತೆ. ಆಮೇಲೆ ತೊಟ್ಟಿಲ ಕಡೆ ತಿರುಗ್ತಾಳೆ, ಅಲ್ಲಿ ಮಗು ಇರೋದಿಲ್ಲ. ಗಟ್ಟಿಯಾಗಿ ಕಿರಿಚ್ಕೊತಾಳೆ, ಘಟೋತ್ಕಜ ಅಂತ ಕೂಗ್ತಾಳೆ. ತನ್ನ ನಾರಿನ ಚೌರಿ ಕೂದಲನ್ನು ಹರಿದು ಹಾಕ್ತಾಳೆ, ಕೂದಲನ್ನು ಕಿತ್ಕೊತಾಳೆ, ವೃಕೋದರನನ್ನು ಅಲ್ಲಾಡಿಸಿ ಎಬ್ಬಿಸ್ತಾಳೆ, ಎದೆ ಹೊಡ್ಕೊಳ್ತಾಳೆ. ಅವಳ ಮಗ ವಿರೋಚನ ಮಾಯ ಆಗಿದ್ದ. ಘಟೋತ್ಕಜ ಹೀಗೆ ಅಕಸ್ಮಾತ್ತಾಗಿ ಕಾಣದ ಆಗಿದ್ದಕ್ಕೆ ದಿಕ್ಕು ತೋರದೆ ಹೋದವನ ಹಾಗೆ ಭೀಮ ನಟನೆ ಮಾಡ್ತಾನೆ. ಅವನನ್ನು ಹೊತ್ಕೊಂಡು ಹೋದವ್ರನ್ನ ಒಬ್ಬೊಬ್ಬರನ್ನು ಕೊಲ್ತೀನಿ ಅಂತ ಭೀಕರವಾಗಿ ಶಪಥ ಮಾಡ್ತಾನೆ. ಮನೆಯಿಂದ ಇಬ್ಬರು ಇಳೀತಾರೆ. ಹಿಡಿಂಬೆ ಹುಚ್ಚಿ ಹಾಗೆ ಅಳ್ತಾ ಇರ್ತಾಳೆ. ಭೀಮ ಸಿಟ್ಟಿನಿಂದ ಅಬ್ಬರಿಸ್ತಿರ್ತಾನೆ, ಎಲ್ಲ ಕಡೆನೂ ವಿಚಾರಿಸ್ತಾರೆ. ತಕ್ಷಣ ಒಂದು ಕ್ಷಣ ಏನೋ ಯೋಚನೆ ಮಾಡೋವನಂಗೆ ಹಣೆ ಮೇಲೆ ಬೆರಳಿಟ್ಕೊಂಡು ಭೀಮ ಹೇಳ್ತಾನೆ, ಹಿಡಿಂಬೆ, ಘಟೋತ್ಕಜ ಎಲ್ಲಿದ್ದಾನೆ ಅಂತ ತಾತನ್ನ ಕೇಳೋಣ ಬಾ, ಅವ್ರಿಗೆ ಹಿಂದೆ ಆಗಿರೋದು ಮುಂದೆ ಆಗೋದು ಪ್ರತಿಯೊಂದು ಗೊತ್ತಾಗುತ್ತೆ ಅಂತ ಹೇಳ್ತಾರೆ, ಅವ್ರನ್ನ ಕೇಳೋಣ ಬಾ, ಮಗು ಎಲ್ಲಿ ಹೋಯಿತು ಅಂತ ಅಂಥೇಳಿ ಹೆಂಡತಿ ಹತ್ರ ಹೇಳ್ತಾನೆ.
ಆಗ ಹಿಡಿಂಬೆ ಉದ್ರೇಕದಿಂದ ನಿಮ್ಮ ತಾತನ ಆತನೇ ಅಲ್ಲಿ ಇಲ್ಲದೆ ಇರಬಹುದು ಅಂಥೇಳಿ ಅಂತಾಳೆ. ಅಂದರೆ ಗುರುದೇವನಿಗೆ ಆದ ಗತಿ ತನಗೆ ತಿಳಿದಂಗೆ ತೋರಿಸ್ಕೊಳ್ಬಾರ್ದು ಅನ್ನೋದನ್ನು ಕೂಡ ಅವಳು ಮರೆತು ಬಿಟ್ಲು. ಏನು ಅರಿದಿರೋನ ಹಾಗೆ ಭೀಮ ಅವಳ ಕಡೆ ನೋಡ್ತಾನೆ. ಗುರುದೇವನಿಗೆ ಏನಾಗಿರಬಹುದೋ, ಎಲ್ಲಿ ಹೋಗಿದ್ದಾರೋ, ಅವರು ಹೋಗಿದ್ದರೆ ಘಟೋದ್ಗಜನೂ ಅವ್ರ ಜೊತೆಯಲ್ಲಿ ಹೋಗಿರಬಹುದು ಅಂಥೇಳಿ ಹೇಳ್ತಾನೆ. ಹಿಡಿಂಬೆ ಅಳಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ನನ್ನ ಪುಟ್ಟ ವಿರೋಚನ ಎಲ್ಲಿ ಹೋಗಿದೆಯಾ ಅಂಥೇಳಿ ಕೂಗ್ತಾಳೆ. ಆಗ ಭೀಮ ಅವಳು ಬೆನ್ನು ತಟ್ಟಿ ಸಮಾಧಾನ ಮಾಡೋ ನನಗೆ ಚಿಂತೆ ಮಾಡಬೇಡ ಬಾ, ತಾತನ ಹತ್ರ ಹೋಗಿ ಕೇಳೋಣ ಅಂಥೇಳಿ ಕರ್ಕೊಂಡು ಹೋಗ್ತಾನೆ. ಗುಡಿಸಲಿನ ಕಡೆಗೆ ನಡೀತಾರೆ, ಅಂದರೆ ಗುರುಗಳ ಗುಡಿಸಲಿನ ಕಡೆಗೆ. ದಾರಿಯಲ್ಲಿ ಎದುರಾದ ಎಲ್ಲ ರಾಕ್ಷಸರನ್ನು ವಿಚಾರಿಸ್ತಾರೆ. ಅವ್ರು ಯಾರು ಘಟೋದ್ಗಜನನ್ನು ನಾವು ನೋಡಿಲ್ಲ ಅಂತ ಹೇಳ್ತಾರೆ. ಅವನು ಮಾಯ ಆಗಿರೋದನ್ನು ಕೇಳಿ ಎಲ್ಲರಿಗೂ ಗಾಬರಿ ಆಗುತ್ತೆ. ಎಲ್ಲರೂ ಹುಡ್ಕೋಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತಲ್ಲೇ ಅವ್ರ ಸುತ್ತ ಒಂದು ಗುಂಪು ಸೇರ್ಕೊಳ್ಳೋಕೆ ಶುರು ಆಗುತ್ತೆ. ಆ ಗುಂಪು ಅರಚಿಕೊಂಡು ಗುರುಗುಟ್ಕೊಂಡು ಕೂಗ್ಕೊಂಡು ಮಗುವಿನ ಹೆಸರು ಕೂಗ್ತಾ ಸುತ್ತಮುತ್ತ ಎಲ್ಲ ಹುಡ್ಕೋಕ್ಕೆ ಶುರು ಆಗುತ್ತೆ. ಇವರೆಲ್ಲರೂ ಗುರುದೇವನ ಗುಡಿಸಲ ಹತ್ರಕ್ಕೆ ಬರ್ತಾರೆ. ಬಂದಾಗ ಹಿಡಿಂಬೆಗೆ ಒಂದು ರೀತಿಯ ಆವಾಕಾಗಿ ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಬಾಯನ್ನು ಅಗಲವಾಗಿ ಬಿಟ್ಕೊಂಡು ಗಂಟಲು ಬಿಗಿದು ಬಂದವಳ ಹಾಗೆ ಕತ್ತಿನ ಮೇಲೆ ಕೈ ಇಟ್ಕೊತಾಳೆ. ಯಾಕೆಂದರೆ ಗುರುದೇವ ಎಂದಿನ ಹಾಗೆ ಸಜೀವವಾಗಿರ್ತಾರೆ. ಹತ್ತಿರದ ಹೊಳೆಯಲ್ಲಿ ಪ್ರಾತಃ ಸ್ನಾನ ಮಾಡಿ ಘಟೋದ್ಗಜನನ್ನು ಕೂಡ ತೋಳಲ್ಲಿ ಎತ್ಕೊಂಡು ಬರ್ತಾರೆ. ಆ ಘಟೋದ್ಗಜನಿಗೆ ಪ್ರಾತಃ ಸ್ನಾನ ಬಹಳ ಹಿಗ್ಗು ಕೊಟ್ಟಿದೆ ಅಂತ ಕಾಣುತ್ತೆ. ಗುರುದೇವರು ಯಜ್ಞಕುಂಡದ ಮುಂದೆ ಕೂತ್ಕೊಂಡು ವೇದ ಮಂತ್ರಗಳನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತಾರೆ. ಅವರು ಹಾಗೆ ಹೇಳಿದಾಗೆಲ್ಲ ಜೊತೆಯಲ್ಲಿ ಆ ಹುಡುಗನು ಹಿಗ್ಗಿನಿಂದ ಕೇಕೆ ಹಾಕಿ ತಾನು ಏನೋ ಕೂಗ್ತಾ ಇರ್ತಾನೆ. ಅವನನ್ನು ನೋಡಿ ಹಿಡಿಂಬೆಗೆ ಸಂತೋಷ ಆಗುತ್ತೆ. ಅದು ಅಲ್ಲಿದ್ದಾನವನು, ಇಲ್ಲಿಗೆ ಹೇಗೆ ಬಂದ ಅಂತ ಅವನ ಹತ್ರ ಓಡ್ತಾಳೆ. ಆಗ ಭೀಮ ಹೇಳ್ತಾನೆ, ಗುರುಗಳ ವಿಷಯ ನಿನಗೆ ತಿಳಿದು ಹಿಡಿಂಬೆ, ಮಗು ಕೂಡ ಓಡೋ ಹಾಗೆ ಮಾಡಿದ್ದಾರೆ ಅಂತ ಕಾಣುತ್ತೆ, ಅಥವಾ ಘಟೋದ್ಗಜ ಇಷ್ಟು ದೂರ ನಡ್ಕೊಂಡು ಬಂದಿರಬೇಕು ಅಂತ ಭೀಮ ಗಂಭೀರನಾಗಿ ಹೇಳ್ತಾನೆ. ಮಂತ್ರಘೋಷ ಮುಗಿಯುತ್ತೆ. ನೈವೇದ್ಯಕ್ಕಾಗಿ ಇಟ್ಟಿದ್ದ ಪ್ರಸಾದದ ಧಾನ್ಯಗಳು, ಕಾಯಿ, ಬೇರುಗಳನ್ನು ಗುರುಗಳಿಗೆ ಅವರು ಅನುಗ್ರಹ ಸಮೇತ ಜನರು ಪಡೀತಾರೆ. ಎಷ್ಟೊಂದು ಜನ ಅಂಗವಿಕಲರಾಗಿದ್ದವರಿಗೆ ವಾಸಿಯಾಗುತ್ತೆ. ಕೆಲವರು ಹಿಗ್ಗಿನಿಂದ ಕುಣಿದಾಡ್ತಾರೆ. ಭೀಮ ಮತ್ತು ಹಿಡಂಬಿ ಕೂಡ ಗುಂಪಿನ ಮಧ್ಯೆ ನುಗ್ಗಿ ಗುರುದೇವರ ಹತ್ತಿರಕ್ಕೆ ಬಂದು ನಿಂತ್ಕೊಳ್ತಾರೆ. ಗುರುದೇವ ಅವಳನ್ನು ನೋಡಿ ಮಂದಹಾಸ ಬೀರ್ತಾರೆ. ಸಮ್ಮೋಹದ ನಗು ನಗ್ತಾ ಹೇಳ್ತಾರೆ, ನೋಡು ಮಗು, ನಿಮ್ಮಮ್ಮ ಬಂದಿದ್ದಾಳೆ ಅಂತ ಘಟೋತ್ಕಚನಿಗೆ ಹೇಳ್ತಾರೆ. ಮಗನನ್ನು ಹಿಡ್ಕೊಳ್ಳೋಕೆ ಅಂತ ಹಿಡಿಂಬೆ ಕೈ ಚಾಚ್ತಾಳೆ. ಆದರೆ ಘಟೋದ್ಗಜ ಅವಳ ಕಡೆ ಗುರುಗುಟ್ಟಿ ಮುಖ ತಿರುಗಿಸಿ ಮತ್ತೆ ಗುರುದೇವರನ್ನು ತಬ್ಕೊಳ್ತಾನೆ. ಗುರುಗಳಿಗೆ ನಗು ಬರುತ್ತೆ. ಮಗುವನ್ನು ಅಪ್ಪಿಕೊಂಡು ಅವನ ತಾಯಿ ಕೈಗೆ ಕೊಡೋಕ್ಕೆ ಅಂತ ಹೋಗ್ತಾರೆ. ಆದರೆ ಘಟೋದ್ಗಜ ಅಮ್ಮನ ಹತ್ತಿರಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ಇದನ್ನು ನೋಡಿ ನಗು ಬರುತ್ತೆ. ಆಗ ಹಿಡಿಂಬೆ ಕೇಳ್ತಾಳೆ, ಗುರುಗಳೇ, ರಾತ್ರಿ ಇವನು ಇಲ್ಲಿಗೆ ಹೇಗೆ ಬಂದ, ಯಾರು ಕರ್ಕೊಂಡು ಬಂದರು ಇವನ್ನ ಅಂತ. ಆಗ ಗುರುಗಳು ನಗ್ತಾರೆ, ಅವನನ್ನೇ ಕೇಳಮ್ಮ ಅಂತ ಹೇಳಿಬಿಟ್ಟು ಹುಡುಗನ ಕಡೆ ಕೈ ಚಾಚ್ತಾರೆ. ಆ ಮಗು ಅವ್ರ ಕಡೆ ತೆವಳ್ಕೊಂಡು ಮುಂದಕ್ಕೆ ಬರುತ್ತೆ, ಅವ್ರ ತೊಡೆಯನ್ನು ಹತ್ತುತ್ತೆ, ಅವರ ಗಡ್ಡವನ್ನು ಹಿಡ್ಕೊಂಡು ನೆಟ್ಟಿಗೆ ನಿಂತ್ಕೊಳ್ಳುತ್ತೆ. ಗುರುಗಳು ಮತ್ತೆ ಅವನನ್ನು ಮುದ್ದಾಡ್ತಾರೆ. ಹೇಗೆ ಬಂದ್ಯಪ್ಪ ಇಲ್ಲಿ ನೀನು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ಘಟೋತ್ಕಚ ದೊಡ್ಡದಾಗಿ ಘರ್ಜನೆ ಮಾಡ್ತಾನೆ. ನೋಡು, ಇಲ್ಲಿಗೆ ಅವನನ್ನು ಯಾರು ತಂದರು ಅಂತ ಅವನು ಹೇಳೋದಿಲ್ಲ. ಮಗು, ಈ ಮುತ್ತಜ್ಜನನ್ನು ಕಂಡ್ರೆ ನಿನಗೆ ಇಷ್ಟನಾ ಅಂತ ಕೇಳ್ತಾರೆ. ಆ ಮಗು ಮತ್ತೆ ಹಿಗ್ಗಿನಿಂದ ಕುಣಿದಾಡುತ್ತೆ, ಮತ್ತೆ ಅಬ್ಬರಿಸುತ್ತೆ. ನೆರೆದಿದ್ದ ಗುಂಪಿಗೂ ಕೂಡ ನಗುತ್ತಾ ನಗುತ್ತಾ ಅಬ್ಬರಿಸುತ್ತೆ. ಇಷ್ಟು ಹೊತ್ತಿಗೆ ಪೂರ್ಣ ಬೆಳಗಾಗತ್ತೆ. ತಕ್ಷಣ ಹಿಡಿಂಬೆಗೆ ನೆನಪಾಗತ್ತೆ. ಏನು ಅಂತಂದರೆ, ತನ್ನ ನಾರಿನ ಚೌರಿನ ಕೂದಲು ಮತ್ತು ಮುಖಕ್ಕೆ ಬಣ್ಣ ಯಾವುದು ಇಲ್ಲದೆ ತಾನು ಅಷ್ಟೊಂದು ಜನರ ಮುಂದೆ ಬಂದು ನಿಂತಿದ್ದಾಳೆ. ರಾಣಿ ಆದವಳು ಈ ಥರ ತಪ್ಪು ಮಾಡಿದ್ರೆ ಕ್ಷಮಿಸೋ ಹಾಗಿಲ್ಲ. ಏಕೆಂದರೆ ನಮ್ಮ ಆರ್ಯ ಸ್ತ್ರೀಯರಿಗೆ ಮೈ ಮೇಲೆ ಬಟ್ಟೆ ಇಲ್ಲದಿದ್ದರೆ ಹೇಗೆ ಆಗ ಅನ್ನಿಸ್ತಾ ಅವಳಿಗೆ. ಅಂದರೆ ಆ ರಾಕ್ಷಸರ ರೀತಿ ನೀತಿಗಳಲ್ಲಿ ಬಣ್ಣದ ಚೌರಿ ಮತ್ತು ಬಣ್ಣದ ಹಲ್ಲು ಇರಲೇಬೇಕು. ಇವಳು ಅವನ್ನೆಲ್ಲ ಕಳಚಿ ಬಂದ್ಬಿಟ್ಟಿದ್ಲು. ತನ್ನ ಪ್ರಜೆಗಳು ಆಶ್ಚರ್ಯದಿಂದ ತನ್ನ ಕಡೆ ನೋಡ್ತಾ ಇರೋದು ಅವಳಿಗೆ ಗೊತ್ತಾಗುತ್ತೆ. ನಾಚಿಕೆಯಿಂದ ಕರಗಿ ನೀರಾಗ್ತಾಳೆ. ಕೈಗಳಿಂದ ಮುಖ ಮುಚ್ಕೊಂಡು ರಾಣಿಯ ಮರ್ಯಾದೆಗೆ ಲೋಪ ಬಂತಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾಳೆ. ಆಗ ಪಕ್ಕದಲ್ಲಿದ್ದ ಕುಂತಿಗೆ ಇವಳ ಪರಿಸ್ಥಿತಿ ಅರ್ಥ ಆಗತ್ತೆ. ಸೊಸೆ ಹತ್ತಿರಕ್ಕೆ ಸರಿತಾಳೆ. ಅವಳ ಹೆಗಲಿನ ಮೇಲೆ ಸ್ನೇಹ ಹಸ್ತವನ್ನು ಹಾಕ್ತಾಳೆ. ತನ್ನ ಮಡಿಲಲ್ಲಿ ಅವಳ ತಲೆಯನ್ನು ಎಳೆದುಕೊಳ್ತಾಳೆ. ಅಲ್ಲಿವರೆಗೂ ತನ್ನ ಮಗ ರಾಕ್ಷಸಿಯನ್ನು ಮದುವೆ ಆಗಿದ್ದು ಅವಳಿಗೆ ಸಮಾಧಾನ ಇರಲಿಲ್ಲ. ಮೇಲೆ ಮೇಲೆ ಮಾತುಕತೆ ಆಡ್ತಾ ಇದ್ದರೂ ಕೂಡ ಅವಳಿಗೆ ಸೊಸೆ ಬಗ್ಗೆ ಅಷ್ಟೊಂದು ಒಳ್ಳೆಯ ಅಭಿಪ್ರಾಯ ಇರೋದಿಲ್ಲ. ಇನ್ನು ಈಗ ರಾಣಿಯ ಸ್ಥಿತಿಯನ್ನು ನೋಡಿ ಅವಳ ತಾಯ್ತನ ಉಕ್ಕು ಬರುತ್ತೆ. ಸ್ನೇಹ ತೋರಿಸದೇ ಇರೋಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಕಳೆಗುಂದಿ ಮೋರೆ ಇಳಿದ ಹಿಡಿಂಬಿಯನ್ನು ಗುರುದೇವರ ಗುಡಿಸಲಕ್ಕೆ ಕರ್ಕೊಂಡು ಹೋಗ್ತಾಳೆ. ಅವಳ ಜನ ಈ ನಾಚಿಕೆಗೇಡಿತನದಿಂದ ಘಾಸಿಗೊಂಡಿರ್ತಾರೆ. ಅವರಿಂದ ತನ್ನ ಸೊಸೆಯ ಕಣ್ಣನ್ನು ತಪ್ಪಿಸ್ತಾಳೆ. ಮೊಟ್ಟ ಮೊದಲ ಬಾರಿಗೆ ಅತ್ತೆ ಸೊಸೆ ಇಬ್ಬರು ಕೂಡಿಸ್ತಾರೆ. ಹೆಂಗಸ್ತನದ ಮರ್ಯಾದೆಯ ರಕ್ಷಣೆ ಮಾಡಿಸ್ತಾ ಇದ್ದೀನಿ ನಾನು ಅಂತ ಕುಂತಿ ಅಂದ್ಕೊಳ್ತಾಳೆ. ಇನ್ನು ಈ ಕಡೆ ಗುಂಪಿನಲ್ಲಿದ್ದ ಪ್ರತಿಯೊಬ್ಬರಿಗೂ ಯಥಾ ರೀತಿ ಊಟ ಮಾಡಿಸ್ಬಿಟ್ಟು ಗುರುಗಳು ಆಶೀರ್ವಾದ ಮಾಡ್ತಾರೆ. ಮಕ್ಕಳೇ, ರಾಜ ವೃಕೋದರ ಅಪ್ಪಣೆ ಕೊಟ್ಟರೆ ನಾಳಿದ್ದು ನಾನು ಇಲ್ಲಿಂದ ಹೊರಡ್ತೀನಿ ಅಂತೇಳಿ ಹೇಳ್ತಾರೆ. ಎಲ್ರಿಗೂ ಆಶ್ಚರ್ಯ ಅನಿಸುತ್ತೆ, ಕೆಲವರಿಗೆ ದುಃಖ ಆಗುತ್ತೆ, ಕೆಲವರಿಗೆ ಸದ್ಯ ಪೀಡೆ ಕಳೆಯುತ್ತೆ ಅಂತಲೂ ಅನಿಸುತ್ತೆ. ಅಷ್ಟು ಹೊತ್ತಿಗೆ ಹಿಡಿಂಬೆ ಬಣ್ಣ ಹಾಕ್ಕೊಂಡು ನಾರಿನ ಕೂದಲನ್ನು ಧರಿಸಿ ಬರ್ತಾಳೆ. ಆಗ ಭೀಮ ಕಿಡಿಗೇಡಿತನದ ಹಿಗ್ಗಿನಿಂದ ಹೇಳ್ತಾನೆ ಹೆಂಡತಿಗೆ, ಗುರುದೇವ, ಘಟೋತ್ಕಚನನ್ನು ನಾಳೆ ಕರ್ಕೊಂಡು ಹೋಗ್ತೀರಾ?
ಹಾಗಂತ ಹಿಡಿಂಬೆ ಅಂದ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ಈ ಮಾತಿಗೆ ಗುರುಗಳು ಏನು ಹೇಳಬಹುದು ಅಂತ ಎಲ್ಲರೂ ಕುತೂಹಲದಿಂದ ಕಾಯ್ತಿರ್ತಾರೆ. ಆಗ ಅವ್ರು ನಗ್ತಾರೆ, ನನ್ನ ಮರಿಮಗ ಘಟೋದ್ಗಜ ಇಬ್ಬರು ವೀರರ ಸಂತಾನ ಆಗಿದ್ದಾನವನು, ರಾಕ್ಷಸರಿಗೆ ರಾಜನಾದ ವಿರೋಚನ ದೇವ ಮತ್ತು ಮಹಾನ್ ಕುರುಚಕ್ರವರ್ತಿಯಾದ ಭರತ ಅರಸ. ಪ್ರಜೆಗಳನ್ನು ಬಿಡಿಸಿ ನಾನು ಅವನನ್ನು ಹೇಗೆ ಕರ್ಕೊಂಡು ಹೋಗಲಿ? ನೀವೆಲ್ಲ ಒಪ್ಪೋದಾದರೆ ವಿರೋಚನ ದೇವನ ಆಶೀರ್ವಾದವನ್ನು ಆವಾಹನೆ ಮಾಡಿ ನಾನು ನಾಳಿದ್ದು ಹೋಗೋಕ್ಕೆ ಮುಂಚೆ ಈ ಘಟೋದ್ಗಜನಿಗೆ ಪಟ್ಟಾಭಿಷೇಕ ಮಾಡಿ ಹೋಗ್ತೀನಿ ಅಂತ ಹೇಳ್ತಾರೆ. ಈ ಅನಿರೀಕ್ಷಿತವಾದ ಘೋಷಣೆಯನ್ನು ಕೇಳಿ ಜನಕ್ಕೆಲ್ಲ ಸಂತೋಷ ಆಗುತ್ತೆ, ಎಲ್ಲರೂ ಸಂಭ್ರಮದಿಂದ ಕುಣಿದಾಡ್ತಾರೆ. ಈ ಅನಿರೀಕ್ಷಿತ ಘೋಷಣೆಯನ್ನು ಕೇಳಿ ಹಿಡಿಂಬೆಗೂ ಕೂಡ ಆನಂದದಿಂದ ಕಣ್ಣೀರು ಸುರಿಯೋಕ್ಕೆ ಶುರು ಆಗುತ್ತೆ. ಆಗ ಭೀಮ ಹೇಳ್ತಾನೆ, ಗುರುಗಳೇ, ಘಟೋದ್ಗಜ ದೊರೆ ಆದರೆ ನನ್ನ ಸ್ಥಾನ ಏನು, ನಾನೇನು ಮಾಡಬೇಕು ಅಂತ. ಏಕೆಂದರೆ ಇಷ್ಟೊತ್ತಿಗೆ ರಾಕ್ಷಸ ರಾಜ್ಯವನ್ನು ಬಿಟ್ಟು ಹೋಗೋಕ್ಕೆ ಅವನ ಮನಸ್ಸನ್ನು ನಿಧಾನವಾಗಿ ಗುರುಗಳು ಒಲಿಸಿರ್ತಾರೆ. ಆಗ ಗುರುಗಳು ಹೇಳ್ತಾರೆ, ಬೇರೊಂದು ಕಡೆ ನಿನ್ನ ಅಗತ್ಯ ಇದೆಯಪ್ಪ. ಘಟೋದ್ಗಜ ರಾಜ ಆದಮೇಲೆ ಅಮಾವಾಸ್ಯೆ ಕಳೆದು ನೀನು ಮತ್ತು ನಿನ್ನ ಸೋದರರು ಮತ್ತು ನಿಮ್ಮ ಅಮ್ಮ ಕುಂತಿ ಎಲ್ಲರೂ ರಾಕ್ಷಸ ರಾಜ್ಯವನ್ನು ಬಿಟ್ಟು ನಿಮ್ಮ ಸೀಮೆಗೆ ನೀವು ಹೊರಡಬೇಕು ಅಂಥೇಳಿ ಗುರುಗಳು ಹೇಳ್ತಾರೆ. ಆಗ ಕೆಲವು ರಾಕ್ಷಸ ಪ್ರಮುಖರು, ವೃಕೋದರ ನಮ್ಮ ರಾಜ್ಯವನ್ನು ಬಿಟ್ಟು ಹೋಗೋದಾ, ಇಲ್ಲೇ ಇಲ್ಲ, ಅವನು ಇಲ್ಲೇ ಇರಬೇಕು ಅಂಥೇಳಿ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಇಲ್ಲ ಇಲ್ಲ, ಅವನ ಜನ ಅವನಿಗೋಸ್ಕರ ಕಾಯ್ತಾ ಇದ್ದಾರೆ, ಅವನು ಹೋಗಲೇಬೇಕು ಅಂತಾರೆ. ಆಗ ಅಲ್ಲಿ ಇದ್ದ ಕುಂಭ ನಿಕುಂಭ ಅಂತ ಇಬ್ಬರು ರಾಕ್ಷಸರಿರ್ತಾರೆ. ಅವರಪ್ಪ ಹೇಳ್ತಾನೆ, ವೃಕೋದರ ರಾಜ ಇಲ್ಲದೆ ನಾವು ಏನು ಮಾಡಬೇಕು, ನಾವು ಹೇಗೆ ಮಾಡಬೇಕು ಅಂಥೇಳಿ ಕೇಳ್ತಾರೆ. ಆಗ ಅಲ್ಲಿದ್ದ ಪೂಜಾರಿಗಳು ಕೂಡ ಹೇಳ್ತಾರೆ, ದುಷ್ಟ ದೇವತೆಗಳಿಂದ ಮತ್ತು ಶತ್ರುಗಳಿಂದ ನಮ್ಮನ್ನು ಕಾಪಾಡೋರು ಯಾರು, ವೃಕೋದರ ರಾಜ ಹೋಗಬಾರ್ದು ಅಂಥೇಳಿ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ನಿಮಗೆ ಯಾವ ಕೇಡು ಆಗೋದಿಲ್ಲ, ನಾನು ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಿದ್ದೀನಿ. ಜೊತೆಗೆ ಘಟೋದ್ಗಜ ದೊಡ್ಡವನಾಗೋವರೆಗೂ ರಾಣಿ ಹಿಡಿಂಬೆ ನಿಮ್ಮ ಯೋಗಕ್ಷೇಮವನ್ನು ನೋಡ್ಕೊಳ್ತಾಳೆ ಅಂತ. ಆಗ ಈ ಹಿಡಿಂಬೆ ಮೊದಲನೇ ಸಲ ಆತಂಕ ಆಗುತ್ತೆ ಅವಳಿಗೆ. ಆದರೆ ದೊರೆ ನಮ್ಮನ್ನು ಯಾಕೆ ಬಿಟ್ಟು ಹೋಗಬೇಕು ಗುರುಗಳೇ, ಭೀಮ ಇಲ್ಲದೆ ತನ್ನ ಜನರನ್ನು ತಾನು ಆಳಕ್ಕೆ ಸಾಧ್ಯನಾ ಅಂತ ಮೊದಲ ಸಲ ಅವಳು ಭಯ ಪಡ್ತಾಳೆ. ಅವರು ಇಲ್ಲೇ ಇರಲಿ ಅಂತೇಳಿ ಹೇಳ್ತಾಳೆ. ಆಗ ಗುರುಗಳು ಒಂದು ಸಣ್ಣ ಮಗುವನ್ನು ಸಮಾಧಾನ ಮಾಡೋ ಹಾಗೆ ಅವಳ ಕೈಗಳನ್ನು ತಟ್ತಾರೆ. ಮಗು, ವೃಕೋದರ ರಾಕ್ಷಸರಿಗಾಗಿ ಮಾತ್ರ ಅಲ್ಲಮ್ಮ, ಧರ್ಮಕ್ಕೋಸ್ಕರ ಕೂಡ ಅವನು ಹೋರಾಡಬೇಕು. ಏಕೆಂದರೆ ಈ ಧರ್ಮ ಅನ್ನೋದು ನಮ್ಮ ಬದುಕಿಗಿಂತ ದೊಡ್ಡದು.
ಹಾಗಾಗಿ ಅವನು ಹೊರಡಲೇಬೇಕು. ನಿಮ್ಮ ರಾಜ್ಯಕ್ಕೆ ಆಪತ್ತು ಬಂದರೆ ಅವನನ್ನು ನೀವು ನೆನೆದ್ರೆ ಸಾಕು, ಅವನು ಪ್ರತ್ಯಕ್ಷನಾಗ್ತಾನೆ. ಭೀಮ ನಿಮ್ಮ ರಾಜ್ಯವನ್ನು ಬಿಟ್ಟು ಹೋದಾಗ ನಿಮ್ಮ ಯೋಗಕ್ಷೇಮವನ್ನು ನೋಡ್ಕೊಳ್ಳೋಕ್ಕೆ ಕುಂಭನನ್ನು ನೇಮಿಸ್ತಾನೆ. ಆಮೇಲೆ ಪ್ರತಿ ವರ್ಷವೂ ನಿಮ್ಮಲ್ಲಿ ಬಲಶಾಲಿ ಆದವರನ್ನು ಆರಿಸಿ ಘಟೋದ್ಗಜನ ರಕ್ಷಕನನ್ನಾಗಿ ಮಾಡಿರಿ. ಹಾಗೆ ಮಾಡಿದಾಗ ಆ ವರ್ಷ ವಿರೋಚನನ ಪ್ರವೇಶ ಅವನಲ್ಲಿ ಆಗುತ್ತೆ ಅಂಥೇಳಿ ಹೇಳ್ತಾರೆ ಗುರುಗಳು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.